ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಊರಿನ ಎಲ್ಲ ಗಣ್ಯಮಾನ್ಯರೇ, ರವೀಂದ್ರ ಜಾನಕಲ್ ಅವರೇ ಮತ್ತು ನಮ್ಮ ಜೊತೆಗೆ ನಾನು ಮಾನ್ವಿಲಿಂದ ಹೆಂಗ್ ಬರ್ಬೇಕಂತ ಅನ್ನುವಾಗ, ಅಣ್ಣ ನಾನಿದ್ದೀನಿ, ನಮ್ದು ಗಾಡಿ ಇದೆ, ಹೋಗಿ ಮತ್ತೆ ನಾನು ಸುರಕ್ಷಿತವಾಗಿ ಕರ್ಕೊಂಡು ಬಂದು ನಿನ್ನ ಬಸ್ಸಿಗೆ ಹತ್ತಿಸ್ತೀನಿ ಅಂತೇಳಿ ತನ್ನ ಗಾಡಿ ತಗೊಂಡು ಬಂದಿರತಕ್ಕಂಥ ಸಮಾಜ ಸೇವಕರಾಗಿರ್ತಕ್ಕಂಥ Hanumantha kote ಅವರೇ, ಮತ್ತು ದೂರದ ಬಿಜಾಪುರ್ನಿಂದ ಆತ ಹಾಡಿದ್ನಲ್ಲ ರಮೇಶ, ಆತ ಡಿಜೆ ಜೊತೆ ಆಡ್ತಾನೆ. ಈ ತರ ಹಾಡುಗಳಲ್ಲ, ಆತನ ಹಾಡುಗಳು ಡಿಜೆ ಜೊತೆ ಡಿಜೆ ಸಾಂಗ್ ಮಾಡ್ತಾರ. ಹಾಗಾಗಿ ರಮೇಶ್ ಅವ್ರು ಬಂದು ಇಲ್ಲಿ ಹಾಡುಗಳನ್ನು ಹೇಳಿದ್ರು. ಅವ್ರು ಇನ್ನೊಮ್ಮೆ ಕರೆಸ್ಬೋದು, ಡಿಜೆ ಸಾಂಗ್ ಆಡ್ತಾರೆ ಡಿಜೆ ಮೂಲಕ, ಸೌಂಡ್ ಮೂಲಕ. ಹಾಗೇನೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡ್ತಕ್ಕಂಥ ಈರಮ್ಮನವರೇ, ಯುವಕರೇ ಮತ್ತು ಅಲ್ಲಿ ಕೂತಿರ್ತಕ್ಕಂಥ ತಾಯಂದ್ರೆ ಮತ್ತು ನಿಂತಿರ್ತಕ್ಕಂಥ ಅಣ್ಣ ತಮ್ಮಂದ್ರೆ, ಬಂಧು ಬಳಗವೇ, ಮತ್ತೊಮ್ಮೆ ಮುದ್ದು ಮಕ್ಕಳೇ, ಬಂಧುಗಳೇ, ತಾವು ಮಾತಾಡುವಾಗ ಇಲ್ಲಿ ಗುರುಗಳು ಮಾತಾಡಿದ್ರು, ಅದ್ರೂಸೈ ಸರ್ ಮಾತಾಡಿದ್ರು, ನಾನು ಈ ಊರಿಗೆ ಬರ್ಲಿಕ್ಕೆ ಪುಣ್ಯ ಮಾಡಿದ್ದೆ ಅಂತ ಹೇಳಿದ್ರು. ಅವ್ರ ದೊಡ್ಡ ಗುಣ. ಅಂತ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ಈ ಊರನ್ನು ಪುಣ್ಯ ಮಾಡಿದಂತ ನಾನು ಭಾವಿಸ್ತೇನೆ. ಬಹಳ ಇಂಪಾರ್ಟೆಂಟ್. ಅವರಿಗೆ ಪುಣ್ಯ ಮಾಡುವಂತ ನಾನು ಪುಣ್ಯ ಮಾಡಿದ್ದೀನಿ ಅಂತ ಯಾಕೆ ಬರ್ತದಂದ್ರೆ, ಆ ತರದ ಪುಣ್ಯವನ್ನ ನೀವೆಲ್ಲರೂ ಪ್ರೀತಿಯನ್ನು ಕೊಟ್ಟಿದ್ರಿ, ಅದಕ್ಕೆ ಆ ಮನಸ್ಸು ಬರ್ತಾ ಇದೆ. ಇಲ್ಲಾಂದ್ರೆ ಆ ಮಾತು ಬರಂಗಿಲ್ಲ. ಹಾಗಾಗಿ ಅವರನ್ನ ಅವರು ಶಿಕ್ಷಕರ ಏನು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಮಕ್ಕಳಿಗೆ ಯಾವ ಆಸ್ತಿ ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ಬೇಕು ಅಂತ ಪಣ ತೊಟ್ಕೊಂಡು ಗುರುವೃಂದ ಇಲ್ಲಿ ಕೆಲಸ ಮಾಡ್ತಿದೆ. ಮತ್ತೆ ಅವರಿಗೆ ನೀವು ಸನ್ಮಾನ ಮಾಡಿದ್ರಿ. ಸನ್ಮಾನ ಅನ್ನಂಥದ್ದು ಉಪಕಾರ ಸ್ಮರಣೆಯ ಒಂದು ದೊಡ್ಡ ಗುಣ. ಉಪಕಾರ ಸ್ಮರಣೆಯ ದೊಡ್ಡ ಗುಣ ಬಹಳ ಪ್ರಮುಖವಾಗಿ ನೆನೆಸ್ಕೊಳ್ಬೇಕಾಗುತ್ತದ. ಇವತ್ತು ಪ್ರಪಂಚದಾದ್ಯಂತ ಪ್ರೀತಿ
ಕಂಡಿರ್ತಾರ, ಕೈ ಕಟ್ಟಿರ್ತಾರೆ. ಅವು ನಮ್ಮ ಊರಿನ ಮಕ್ಕಳು.